ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಉತ್ತಮ ಜ್ಞಾನ ಪಡೆದು ಇಡೀ ವಿಶ್ವಕ್ಕೆ ಹೆಸರು ತರುವಂತರಾಗಬೇಕು: ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು. ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿ ಕ್ರಾಸ್ನಲ್ಲಿರುವ ವೇದಿಕ್ ವಿದ್ಯಾಲಯ ಶಾಲೆಯಲ್ಲಿ ದಿನಾಂಕ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶುಕ್ರವಾರದಂದು ಸಂಜೆ ವೇದಿಕ್ ದಶಮಾನೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ವಿರಕ್ತಮಠ ಪಾಂಡೋಮಟ್ಟಿ ಕಮ್ಮತ್ತಹಳ್ಳಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಶಾಲೆಯಲ್ಲಿ ಓದುವ ಎಲ್ಲಾ ಮಕ್ಕಳು ಜಾಣ್ಮೆಯಿಂದ ಓದಬೇಕು. ಶಿಕ್ಷಕರು ಹೇಳಿಕೊಟ್ಟ ಪಾಠವನ್ನು ಕಡ್ಡಾಯವಾಗಿ ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ವಿದ್ಯೆಗೆ ಪೋಷಣೆ ಬರಬೇಕಾದರೆ ವಿನಯವಂತಿಕೆ ಇರಬೇಕು. ಎಲ್ಲಾ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಪ್ರಪಂಚದಲ್ಲಿ ಒಳ್ಳೆಯ ಹೆಸರನ್ನು ತರಬೇಕು. ತಂದೆ ತಾಯಿಗೆ, ಊರಿಗೆ, ಶಾಲೆಗೆ ಹೆಸರು ತರುವಂತರಾಗಬೇಕು. ಶಾಲೆಯಲ್ಲಿ ಶಿಕ್ಷಕರ ಶ್ರಮ ಹಾಗೂ ಆಡಳಿತ ಮಂಡಳಿಯವರ ಶ್ರಮವಿದೆ. ಪೋಷಕರು ನೀವು ದುಡಿದ ಹಣದಲ್ಲಿ ದಾನ ಧರ್ಮ ಮಾಡುವುದರ ಮೂಲಕ ಶಾಲೆಗೆ, ಊರಿಗೆ ತಮ್ಮ ಹೆಸರನ್ನು ತರುವಂತವರಾಗಬೇಕು. ಕಮ್ಮತ್ತಹಳ್ಳಿಯ ಪ್ರಕಾಶ್ರವರು ಅಂಕಿತ ಪುಸ್ತಕ ಮತ್ತು ಸಾವಿರ ಕೃತಿಗಳನ್ನು ಬರೆದಿದ್ದಾರೆ. ಇವರು ರಾಜ್ಯದಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಮಕ್ಕಳೇ, ನೀವು ಸಹ ಇವರಂತೆಯೇ ಓದಿ ಹೆಸರು ಗಳಿಸಿರಿ ಎಂದು ಹೇಳಿದರು. ಕಮ್ಮತ್ತಹಳ್ಳಿ ಪ್ರಕಾಶ್ ಅಂಕಿತ ಪುಸ್ತಕ ಪ್ರಕಾಶಕರು, ಬೆಂಗಳೂರು ಇವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಮ್ಮತ್ತಹಳ್ಳಿಯಲ್ಲಿ ವೇದಿಕ್ ವಿದ್ಯಾಲಯ ಶಾಲೆ ತೆರೆದಿರುವುದು ಈ ಭಾಗದ ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ. ಈ ಶಾಲೆಯ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದಾರೆ. ವಿದ್ಯಾರ್ಥಿಗಳು ಉತ್ತಮ ಗುರಿಯನ್ನಿಟ್ಟುಕೊಂಡು ಓದಬೇಕು. ಓದಿ ವಿದ್ಯಾವಂತರಾಗಿ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನೆಲಗೊಂಡನಹಳ್ಳಿಯ ಎನ್ಟಿ ಸಣ್ಣ ಮಂಜುನಾಥ್ ಅಂಬುಜಾಕ್ಷಿ ದಂಪತಿಗಳಿಗೆ ವೇದಿಕ್ ಶಾಲೆಗೆ ಕಟ್ಟಡವನ್ನು ನಿರ್ಮಿಸಿದ ದಾನಿಗಳಿಗೆ ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಅಧ್ಯಕ್ಷತೆ ಎನ್ಟಿ ಮರಳುಸಿದ್ದಪ್ಪ, ಮುಖ್ಯ ಅತಿಥಿಗಳು ಯಶವಂತ್ ದೇವ್ರು ಗುಲ್ಬರ್ಗ, ಎನ್ಇ ನಟರಾಜ್, ಮಾಜಿ ರಾಜ್ಯಾಧ್ಯಕ್ಷ ವೀರಶೈವ ಬೆಂಗಳೂರು, ಕ್ಷೇತ್ರ ಶಿಕ್ಷಣಾಧಿಕಾರಿ H Lepakshappa, B R P Nagaraj, C R P K B Ninganagouda, M Manjunath, A Y Mahendra, doctor N T Maralusiddappa, K S Basavalingappa, Pavannath, ನಿವೃತ್ತ ಇಂಜಿನಿಯರ್ ಬೆಂಗಳೂರು, ಮುಖ್ಯೋಪಾಧ್ಯಾಯಿನಿ ಎನ್ ಶೋಭಾ, ಸಹಶಿಕ್ಷಕರು, ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಶಾಲಾ ಸಿಬ್ಬಂದಿ ವರ್ಗದವರು, ಪೋಷಕರು, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ವಿದ್ವತ್ತಿರಂತವರಿಗೆ ರಾಜನಾಗಿರ್ತಕ್ಕಂಥ ಇಬ್ಬರನ್ನ ಹೋಲಿಸ್ತಾರೆ. ಒಂದ್ ಕಡೆ ರಾಜ, ಇನ್ನೊಂದ್ ಕಡೆ ವಿದ್ವತ್ತಿರುವಂತ ಜ್ಞಾನಿಯಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಇಬ್ಬರನ್ನು ಹೋಲಿಸ್ತಾರೆ. ರಾಜನಿಗೆ ಆ ಪ್ರದೇಶದ ಜನ ಮಾತ್ರ ಗೌರವವನ್ನ ಕೊಡ್ತಾರೆ. ಯಾರು ಜ್ಞಾನವನ್ನ ಸಂಪಾದನೆ ಮಾಡಿರ್ತಾರೆ, ವಿದ್ಯೆಯನ್ನು ಸಂಪಾದನೆ ಮಾಡಿರ್ತಾರೆ, ಅವರಿಗೆ ಇಡೀ ಪ್ರಪಂಚದಲ್ಲಿ ಗೌರವ ಸಿಗುತ್ತೆ. ಹಾಗಾಗಿ ನೀವೆಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ನಿಮ್ಮ ಪ್ರಪಂಚದಲ್ಲಿ ನೀವು ಒಳ್ಳೆಯ ಹೆಸರನ್ನು ತರ್ಕೊಂಡು ತೆಗೆದುಕೊಳ್ಳುವುದರ ಮೂಲಕ ನಿಮ್ಮ ಶಾಲೆಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಊರಿಗೆ ಒಂದು ದೊಡ್ಡ ಹೆಸರನ್ನ ತರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ನಿಮ್ಗೆ ಈಗಾಗಲೇ ಬೋಧನೆ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿದೆ, ಅವರ ಶ್ರಮ ಇದೆ, ನಮ್ಮ ಆಡಳಿತ ಮಂಡಳಿಯವರ ಶ್ರಮ ಇದೆ. ಆ ಶ್ರಮದ ಮುಂದೆ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿದ್ರಿ ಅಂದ್ರೆ ಅದಕ್ಕಿಂತಲೂ ಸಂತೋಷ ಪಡ್ಬೇಕಾಗಿರ್ತಕ್ಕಂಥ ಸಂದರ್ಭ ಮತ್ತೊಂದಿಲ್ಲ. ನಿಮ್ಮ ಆಟದಲ್ಲಿ, ನಿಮ್ಮ ಪಾಠದಲ್ಲಿ ನೀವೆಲ್ಲರೂ ಕೂಡ ಎಲ್ಲಾ ಸ್ಥಾನದಲ್ಲೂ ಮುಂದುವರಿಬೇಕು, ಮುಂದೆ ಮುಂದಿನ ಸ್ಥಾನದಲ್ಲಿ, ಅಗ್ರ ಸ್ಥಾನದಲ್ಲಿ ಇರಬೇಕು. ನೋಡಿ, ನಮ್ಮ ಪಾಂಡವಮಟ್ಟಿ ಅಥವಾ ನಮ್ಮ ಆ ಶಾಲೆಯಲ್ಲಿ ರಾಜ್ಯ ಮಟ್ಟದಲ್ಲೆಲ್ಲ ಹೆಸರನ್ನು ತಗೊಂಡಿದ್ದಾರೆ. ನೀವು ಕೂಡ ಇದು ನಮ್ಮದೇ ಶಾಲೆ, ಇದು ನಮ್ಮದೇ ಊರು, ನೀವು ಕೂಡ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆ ಶ್ರೇಯಸ್ಸನ್ನ, ಹೆಸರನ್ನ ಪಡ್ಕೊಂಡ್ರೆ ನೀವು ಕೂಡ ಒಂದಲ್ಲ ಒಂದು ದಿನ ಇದೇ ನಮ್ಮ ವೇದಿಕೆಯಲ್ಲಿ ಬಂದು ಮಾತನಾಡುವಂತ ಅವಕಾಶ ನಿಮಗೂ ಸಿಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಭಾಗವಹಿಸಿರ್ತಕ್ಕಂಥವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಶುಭವನ್ನ ಕೋರಿ ಮಾತುಗಳನ್ನು ಹೆಸರನ್ನ ಪಡ್ಕೊಂಡಿದ್ದೀರಿ, ಒಳ್ಳೆಯ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದೀರಿ. ಒಂದು ಸಾವಿರ ಪುಸ್ತಕವನ್ನ ನಿರ್ಮಾಣ ಮಾಡಿರುವಂತ ಕರ್ನಾಟಕದ ಮೂರನೇ ಅಂಕಿತ ಪ್ರಕಾಶ ಇವರದು. ಬಹಳ ವಿಶೇಷ, ಇದು ಗಮನಿಸಬೇಕಾದಂತ ಅಂಶ. ಮೂರನೇ ಸ್ಥಾನದಲ್ಲಿದ್ದಾರೆ ಈಗ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ರಾಜ್ಯ ಮಟ್ಟದಲ್ಲಿ. ಅಂತ ಒಳ್ಳೆಯ ಹೆಸರನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಕಾಶ್ ಕಮ್ಮತ್ತಳ್ಳಿ ಅವರು ಈ ವೇದಿಕ್ ವಿದ್ಯಾಲಯಕ್ಕೆ ನಿಮ್ಮದೇ ಆದಂತ ಶಾಶ್ವತವಾದಂತ ಒಂದು ಕೊಡುಗೆಯನ್ನು ಕೊಡೋದರ ಮೂಲಕ ಇಲ್ಲೂ ಕೂಡ ನಿಮ್ಮ ಹೆಸರನ್ನು ಉಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಹಾಗಾದಾಗ ಇನ್ನೂ ಅದಕ್ಕೆ ಚಿರಸ್ಥಾಯಿಯಾಗಿರ್ತಕ್ಕಂಥ ಒಂದು ಒಳ್ಳೆಯ ಹೆಸರು ಬರುತ್ತೆ, ನಮ್ಮೂರಿನಲ್ಲಿರುವಂತಕ್ಕಂಥ ಗೌರವ ಬರುತ್ತೆ. ನೋಡಿ, ನಾವೆಲ್ಲರೂ ದುಡಿತೀವಿ.
ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿದ್ರೂ ಕೂಡ ಅತ್ಯಂತ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳನ್ನ ಹೊಂದೋದು ಹೊಂದುತ್ತಾ ಹೋಗ್ತಾ ಇದ್ದಾವೆ. ಆದರೆ ಇಲ್ಲಿ ಒಂದು ಕುಗ್ರಾಮದ ಅಂಚಿನಲ್ಲಿರುವ ಈ ಶಾಲೆ ಇಷ್ಟೊಂದು ಮಕ್ಕಳನ್ನ ಹೊಂದಿರುವುದು ಬಹಳ ಸಂತೋಷದ ಸುದ್ದಿ ಕೂಡ. ಮತ್ತೆ ಇದು ಬಹುಶಃ ಮುಂದಿನ ವರ್ಷಕ್ಕೆ ಹತ್ತನೇ ತರಗತಿಯನ್ನು ಕೂಡ ಆರಂಭಿಸಿ ಪರಿಪೂರ್ಣ ಶಾಲೆಯಾಗಿ ಆವಾಗ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳು ಬರ್ತಾರೆ ಅಂತ ನನಗೆ ಅನ್ಸುತ್ತೆ.
ನೀವೆಲ್ಲ ಭವಿಷ್ಯದ ಪ್ರಜೆಗಳು, ನಿಮಗೆಲ್ಲ ಒಳ್ಳೆ ಭವಿಷ್ಯ ಇದೆ, ಅದರಲ್ಲೇನು ಅನುಮಾನವೇ ಇಲ್ಲ. ಆದರೆ ನೀವು ಮುಂದೆ ಬೆಳೆದು ಏನೆಲ್ಲ ಆಗಬಹುದು, ಏನೆಲ್ಲ ಆಗೋದಕ್ಕೆ ಸಾಧ್ಯತೆಗಳಿವೆ, ನಿಮ್ಮ ಶಿಕ್ಷಕರು ಅದಕ್ಕೆ ಸರಿಯಾದ ತರಬೇತಿಯನ್ನು ಕೂಡ ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ. ಮುಂದೆ ನೀವು ಬೆಳೀತಾ ಬೆಳೀತಾ ನಿಮ್ಮ ಜೀವನ ದೊಡ್ಡದಾಗಬೇಕು. ಹಿಂದಿಯಲ್ಲಿ ಒಂದು ಗಾದೆನೇ ಇದೆ, ಜೀವನ್ ಬಡಾ ಹೋನಾ ಚಾಹಿಯೇ ಲಂಬಿ ನಹಿ. ಅಂದ್ರೆ ಜೀವನ ದೊಡ್ಡದಾಗಬೇಕು, ಆದ್ರೆ ಉದ್ದವಾಗಿ ಸುಮ್ಮನೆ ಯಾರ ಗಮನಕ್ಕೂ ಬರದ ಹಾಗೆ ಏನೋ ಒಂದಾಗಿ ಹೋಗಿ ಸುಮ್ಮನೆ ಎಳ್ಕೊಂಡು ಹೋಗೋದು ಅಂತಾರಲ್ಲ, ಆ ರೀತಿ ಆಗ್ಬಾರ್ದು. ಅದು ದೊಡ್ಡದಾಗಬೇಕು, ಬೃಹತ್ ಆಗ್ಬೇಕು ಅಂತ ನಮ್ಮಲ್ಲಿ ಬಹಳ ಪ್ರಸಿದ್ಧವಾದ ಒಂದು ಮಾತಿದೆ. ನಾವು ಬೆಳಿಬೇಕು, ಬೆಳಿಬೇಕು ಅಂತಂದ್ರೆ ಅದಕ್ಕೆ ನಮಗೆ ಆಸೆಗಳಿರ್ಬೇಕು. ಆದ್ರೆ ಬರೀ ಆಸೆಗಳಷ್ಟೇ ಇದ್ರೆ ಸಾಕಾಗಲ್ಲ. ಬರೀ ಆಸೆಗಳೇ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ರಾಜನ ಕಥೆ ಇದೆ. ಒಬ್ಬ ರಾಜನ ಹತ್ರ ಒಬ್ಬ ಕ್ಷೌರಿಕ ಇರ್ತಾನೆ. ಕ್ಷೌರಿಕನಿಗೆ ರಾಜ ಚೆನ್ನಾಗಿ ಒಳ್ಳೆ ಸಂಬಳ ಗಿಂಬಳ ಎಲ್ಲ ಕೊಟ್ಕೊಂಡು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಆದ್ರೆ ಒಂದು ಸಾರಿ ಕ್ಷೌರಿಕ ಏನ್ ಮಾಡ್ತಾನೆ, ಅವನು ಖುಷಿಯಾಗಿ ಇರ್ತಾನೆ. ರಾಜ ಯಾವಾಗಲೂ ಕೇಳಿದಾನೆ.
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ನಿಜ ಸ್ತುತಿ ಮಾಡೋದಕ್ಕ, ಹಾಲು ನೀರ ಫರಕನ್ನು ಹೇಳೋದಕ್ಕ, ಹಾಲು ನೀರ ಫರಕನ್ನ ಹೇಳೋದಕ್ಕ. ಗೀಯ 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 ಗೀಯ. ತಂದು ಹುಟ್ಟಿದರೆ ವಿಷ ಉಣಿಸುವರೆಯ, ಹೆಣ್ಣಂದು ಹುಟ್ಟಿದರೆ ವಿಷ ಉಣಿಸುವರಯ್ಯ, ಸಣ್ಣ ವಯಸ್ಸಲ್ಲೇ ಲಗ್ನ ಮಾಡಿಸುವರು, ಸಣ್ಣ ವಯಸ್ಸಲ್ಲಿ ಲಗ್ನ ಮಾಡಿಸುವರು. ಅಕ್ಷರದ ಹಕ್ಕಿಲ್ಲ, ಅಕ್ಕರೆಯ ಮಾತಿಲ್ಲ, ಆಸ್ತಿಯಲ್ಲ ಹಕ್ಕಿಲ್ಲ, ಏನು ಸಿಕ್ಕಲ್ಲ, ಇವಳಿಗೇನು ಸಿಕ್ಕಲ್ಲ. ಗೀಯ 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 ಗೀಯ. ತಂಗಿ ಹೆಣ್ಣು.